ಸರ್ ನಮಸ್ತೆ. ಈ ದಿನ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಮ್ಮ ನೇತೃತ್ವದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಹಮ್ಮಿಕೊಂಡಿದೆ. ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಸಮಸ್ಯೆ ಏನಾಗಿದೆ ಸರ್?
ನಮ್ಮ ಹೆಸರು ಜೀವನಹಳ್ಳಿ ನಾರಾಯಣ್ ಅಂತ. ದಲಿತ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀರಿ. ಏನು ಫ್ರೀಡಂ ಪಾರ್ಕ್ ಅಲ್ಲಿ ಒಂದಿನ ಕಾರ್ಯಕ್ರಮ ಒಕ್ಕೂಟದಿಂದ ಮಾಡಿದ್ದೀರಿ. ಯಾ- ಯಾತಕ್ಕಂದ್ರೆ ನ್ಯಾಯಮೂರ್ತಿ ಆದಂತ ಒಬ್ಬ ವಕೀಲ ಕಿಶೋರ ಕಿಶೋರ್ ಅಂತ ವಕೀಲರು ಏನು ಜಡ್ಜ್ ಸಾಹೇಬ್ರ ಮೇಲೆ, ನಮ್ಮ ದಲಿತ ಜಡ್ಜ್ ಸಾಹೇಬ್ರ ಮೇಲೆ ಏನು ಶಿವಸತ ಒಂದು ಅ- ಇದ್ ಮಾಡಿದ್ದಾರೆ, ಅವ್ರ ವಿರುದ್ಧವಾಗಿ ಒಂದು ಕಾನೂನು ಕ್ರಮ ಜರುಗಿಸ್ಬೇಕನ್ನೋದು ಒಂದು ಕಾರ್ಯ ಒಂದು.
ಈಗ
ಆಮೇಲೆ ಇಡೀ ರಾಜ್ಯ ಗಡಿಪಾರ್ ಮಾಡ್ಬೇಕಂದ್ರೆ, ಇಡೀ ದೇಶ ಗಡಿಪಾರ್ ಮಾಡ್ಬೇಕನ್ನೋದು ಒಂದು. ಆಮೇಲೆ ಎರಡನೇದು, ಏನ್ ಮಾಧವಪ್ಪ ಅವರು ನೂರ ಒಂದು ಜಾತಿಗೆ ಮೊಳಮೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಆದ್ರೆ ಅವರು ಒಂದು ಸ ಒಂದು ಸಮಿತಿ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟು ಇನ್ನೊಂದು ಸಮಿತಿನ ಏನೋ ಇದ್ ಮಾಡಕ ಶಬಾಸ್ಗಿರಿ ಮಾಡ್ಸಕ್ಕೆ ಏನೋ ಮಾಡ್ತಾ ಇದ್ದಾರೆ. ಆ ತರ ಮಂತ್ರಿಗಳು ನಮ್ಗೆ ಬೇಕಾಗಿಲ್ಲ. ದಯವಿಟ್ಟು ರಾಜೀನಾಮೆ ಕೊಡ್ಬೇಕು. ಅವರೆಂತ ಪ್ಯಾಕೇಜ್, ಅವರು ಮನೆ ಗುತ್ತಿಗೆದಾರರು ಮತ್ತು ಈ ಲೋನ್ ಡಿಪಾರ್ ಪರ್ಸೆಂಟೇಜ್ ಪ್ಯಾಕೇಜ್. ಅವರು ಮನೆತನಕ್ಕೆ ಮಾತ್ರ ಸಚಿವರಾಗಿರ್ತಾರೆ, ಇಡೀ ಶೋಷಿತ ಸಮುದಾಯಕ್ಕೆ ಸಚಿವರಾಗಿರೋದಿಲ್ಲ. ಅವರು ಅವ್ರ ಗಮನದಲ್ಲಿ ಇಟ್ಕೊಂಡು ಡಿ ಕೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ರು ಇವ್ರನ್ನ ರಿಪೋರ್ಟ್ ತರಿಸ್ಕೊಂಡು ಮುಂದಿನ ಇದರಲ್ಲಿ ಏನು ಬದಲಾವಣೆ ಮಾಡ್ತಾ ಇದ್ರಲ್ಲ, ಅದನ್ನ ಆ, ರಾಜೀನಾಮೆ ಕೊಟ್ಟು ಇವ್ರನ್ನ ಬೇರೆ ಆ, ಕಚೇರಿಗೆ ಇದ್ ಮಾಡ್ಬೇಕಂತ ಹೇಳ್ತಾ ಇದ್ದೀರತ್ತೆ ಇಲಾಖೆಗೆ.
ಸರ್, ತಾವು ಸರ್, ತಾವು ಸೂಕ್ಷ್ಮ ಗಮನಿಸ್ಕೊಂಡು ಬರ್ತಾ ಇದ್ದೀರಾ ಹಿಂದಿನ ಘಟನಾವಳಿಗಳನ್ನ. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಆ, ಹಿರಿಯ ವಕೀಲರು ಸರ್, ಅವರು ಒಂದು ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆಗಿದೆ, ರಾಕೇಶ್ ಮಿಶ್ರಾ ಅವರು ಹೇಳು, ಅವರು ಶೂ ಎಸೆದ ಕಾರಣ ಏನಂದ್ರೆ ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಮಾನ ಮಾಡೋ ನಮ್ಮ ಮನಸ್ಸಿನ ಭಾವನೆಗಳಲ್ಲಿ ಏನ್ ಕೊಟ್ಟರು, ಅದಕ್ಕೆ ನಾನು ಶೂ ಎಸೆದೆ, ನಾನು ಮಾಡಿರೋ ತಪ್ಪಿಲ್ಲ, ನನ್ನ ಕ್ಷಮೆ ಕೇಳೋದು ಅರ್ಥ ಮಾಡ್ಕೊಂತಾರೆ ಸರ್.
ಇಲ್ಲ, ಅವರು ಅವರು ಅರ್ಥ ಮಾಡ್ಕೊಂಡಿಲ್ಲ. ಅವರು ಮಧ್ಯಪ್ರದೇಶದಾಗೆ ಒಂದು ವಿಷ್ಣು ದೇವರೈತೆ, ವಿಷ್ಣು ದೇವ್ರ ತಲೆ ತೆಗ್ದವ್ರೆ. ಅದನ್ನ ಸರಿಪಡಿಸ್ಬೇಕಾದ್ರೆ ಅದು ಯಾರು ಯಾ- ಇದು ನಮ್ಮ ಸಂಸ್ಕೃತಿ ಇಲಾಖೆ ಏನ್ ಹೇಳ್ತಾ ಇದೆ, ರಾಷ್ಟ್ರ ಸಂಸ್ಕೃತಿ ಇಲಾಖೆ ಯಥಾಸ್ಥಿತಿ ಕಾಪಾಡ್ಬೇಕು, ಯಾವುದೇ ದೇವಸ್ಥಾನಗಳನ್ನ ಇದು ಮಾಡಬೇಡ, ಹಾನಿ ಮಾಡಬಾರ್ದು, ನೀವೊಂದು ಮುಟ್ಬೇಕಾದ್ರೆ ಕೂಡ ಮುಟ್ಬಾರ್ದು, ಏನು ಹೆಂಗ್ ಇರ್ಬೇಕು ಅದೇ ಇರ್ಬೇಕಂತ ಹೇಳ್ತಾರೆ. ಇದು ಕ- ತಲೆ ಬೂಡ ಎಲ್ಲ ಒಡಗೋಗಿರ್ತದೆ ಅವಾಗ ದೇವಸ್ಥಾನಗಳು, ಅದನ್ನ ಇದು ಮಾಡಕ್ ಆಗ್ತಿರ ಅಂತ ಹೇಳ್ಬಿಟ್ಟು ಇಲಾಖೆಯವರೇ ಹೇಳಿದವ್ರೆ, ಇದೆಲ್ಲ ನಮಗ್ ಆಗೋದಿಲ್ಲ, ಇದ್ ಮಾಡಕ್ಕಿಲ್ಲ ಅಂತ ಹೇಳವ್ರೆ. ಇಲಾಖೆಯವ್ರು ಮಾಡಕ್ಕಿಲ್ಲ ಅಂದ್ಮೇಲೆ ಇವ್ರೇನ್ ಮಾಡ್ತಾರೆ? ಸಂಸ್ಕೃತಿ ಇಲಾಖೆ ಭಾರತದ ಪ್ರಧಾನ ಮಂತ್ರಿಯವರ ಕಂಟ್ರೋಲ್ ಆಗಿರುವಂತ ಸಂಸ್ಕೃತಿ ಇಲಾಖೆ ಆಗೋದಿಲ್ಲ ಅಂತ ಹೇಳಿದ್ಮೇಲೆ ಈ ಗವ ಇವರು ಕಿಶೋರ್ ಅವ್ರು ಏನ್ ಮಾ ಗವ ಅವ್ರು ಏನ್ ಮಾಡಕತ್ತಾರೆ?
ಸರ್, ಅವ್ರು ಏನ್ ಹೇಳ್ತಾರ ಅಂದ್ರೆ
ಅವ್ರು ಏನ್ ಮಾಡ್ತಾರೆ, ನೋಡಪ್ಪ ನನ್ನ ಕೈಗಿಲ್ಲ, ನಿಮ್ ಸಂಸ್ಕೃತಿ ಇಲಾಖೆ ಈ ತರ ರಿಪೋರ್ಟ್ ಕೊಟ್ಟವ್ರೆ, ನೀವ್ ಬೇಕಾದ್ರೆ ವಿಷ್ಣು ಕರ್ಕೊಂಬಂದೆ ಬಂದು ನಿಮ್ಮ ರೆಡಿ ಮಾಡ್ತಾರೆ ಅಂತ ಹೇಳಿರೋದು ದೇವಸ್ಥಾನನ. ವಿಷ್ಣು ಪ್ರತ್ಯಕ್ಷ ಆದ್ರೆ ಅವ್ರನ್ನ ಕರ್ಕೊಂಬಂದ್ ಮಾಡ್ಸಪ್ಪ, ನಮ್ಮ ಇದು ಈ ನ್ಯಾಯಾಲಯದಲ್ಲಿ ಆತರ ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪು ಸರಿಯನ್ನ ಅಂದ ಅನ್ಬೇಕು. ಅವನ ಸನಾತನ ಧರ್ಮ, ಅವ್ರ ಹಿಂದೂ ವಿರೋಧಿಗಳು ಅಂತ ಹೇಳಲ್ಲ. ಎಲ್ಲಾ ಧರ್ಮಿಗರಿಗೆ ಒಬ್ಬ ಜಡ್ಜ್, ಸಿ ಜಿ ಅಂತ ಜಡ್ಜ್ ಅಂದ್ರೆ ಉಚ್ಚ ನ್ಯಾಯಾಲಯ ಮ- ಮಹಾನ್ ಆ, ಇದು ಪೀಠ. ಅದು ಪೀಠಕ್ಕೆ ಎಲ್ಲಾರು ಬೇಕಾಗ್ತದೆ. ಎಲ್ಲಿ ತಪ್ಪಾಯ್ತು ಅದನ್ನ ಸರಿಪಡಿಸ್ತಾರೆ, ತಪ್ಪಿಲ್ಲ ಅಂದ್ರೆ ಇದು ಹೇಳ್ತಾರೆ. ಅದು ನ್ಯಾಯಮೂರ್ತಿಗಳ ಕರ್ತವ್ಯಗಳು.
ಸರ್, ಸನಾತನ ಧರ್ಮದ ಬಗ್ಗೆ ಹಿಂದೂ ಧರ್ಮದವರಿಗೆ ಅವಹೇಳನ ಮಾಡಿದ್ದಾರೆ ಬಿ ಆರ್ ಗವಾಯಿ ಅವರು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅದು ಮಾಡಿಲ್ಲ. ಅವ್ರು ಅರ್ಥ ಮಾಡ್ಕೊಂಡು ಹೇಳಿದ್ರು. ವಿವರವಾಗಿ ಹೇಳಿದಾಗ ಬೇಕಂತ ಶಿವಸಿದ್ಧ ಇರೋದು ಎದೋ ಒಂದು ತು- ಕುತಂತ್ರದಿಂದ ಎಸ್ ಹೊರತು ರಾಜಕೀಯ ಕುತಂತ್ರ ಬೇರೆ ಏನಿಲ್ಲ. ಅವ್ರ ತಾಯಿ ಏನೇನೋ ಆರ್ ಎಸ್ ಎಸ್ ಇದಾಗೈತೆ, ನಮ್ ಬುದ್ಧಿಷ್ಟಪ್ಪ, ನಾನೊಬ್ಬ ಇದು ನಮ್ಮ ಇದ್ರಲ್ಲಿ ಜಡ್ಜ್ ಆಗಿದ್ದಂತವ್ರು ಯಾರೋ ತಂದೆಯವರು, ಯಾರು ಅವರ ತಂದೆಯವರು ಇದೇ ಇದ್ರಲ್ಲಿ ಜಡ್ಜ್ ಆಗಿರೋ ಸುಪ್ರೀಂ ಕೋರ್ಟ್ ಅಲ್ಲಿ. ಅವ್ರು ಅದೆಲ್ಲ ಹೇಳ್ತಾ ಇದ್ದಾಗ ವಿವರವಾಗಿ ಹೇಳ್ತಾರೆ, ಇದೆಲ್ಲ ನಮ್ಗೆ ಬರೋದಿಲ್ಲಪ್ಪ, ನೀನ್ ಅರ್ಥ ಮಾಡ್ಕೊಂಡು ಹೋಗಂತ. ಅವ್ರ ಪಕ್ಕದಾಗಿರೋ ಒಂದ್ ಸಾರಿ ಕೇಳ್ಕೊಂಡು ಜಡ್ಜ್ ಇವನು ಟಾರ್ಗೆಟ್ ಮಾಡ್ಬೇಕಾದ್ರೆ ಏನು ಅಂತ ಹೇಳ್ದೆ.
ಸರ್, ಈಗ ಈಗ ಮತ್ತೊಂದು ಸಬ್ಜೆಕ್ಟ್ ಇದೆ ಈಗ, ಅದು ಒಳ ಮೀಸಲಾತಿ ಸರ್. ತಾವೆಲ್ಲ ಸೀನಿಯರ್ ಮೋಸ್ಟ್ ಆಫ್ ಹಿರಿಯ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ತಾವೆಲ್ಲ ಒಂದು ಹೋರಾಟ ಮಾಡಿರೋ ಒಂದು ಪ್ರತಿಫಲವಾಗಿ ನೂರ ಒಂದು ಜಾತಿಗೂ ಒಳ್ಳೇದ ಒಂದು ಬೆನಿಫಿಟ್ ಏನಂದ್ರೆ, ಒಂದು ಎಲ್ಲ ನಿಮ್ಮ ಸಂಘಟನೆಗಳು, ನಿಮ್ಮ ಸಮುದಾಯದವರು, ನೀವು ಅಣ್ಣ ತಮ್ಮಂದಿರು, ಅವರೇ ಎಲ್ಲ ಅಧಿಕಾರಿಗಳಿಗೆ ಕನ್ಫ್ಯೂಷನ್ ಮಾಡೋ ತರ ಇದಾರೆ ಸರ್.
ನಿಜ ನಿಜ. ಇವಾಗ ಒಟ್ಟು ಐದು ಜನ, ಇವಾಗ ಒಳ ಮೀಸಲಾತಿ ಅಂತ ಹೇಳೋದು ಆರ್ ಆರ್ ಪರ್ಸೆಂಟ್ ಕೊಟ್ರು. ಆರ್ ಆರ್ ಪರ್ಸೆಂಟ್ ಕೊಟ್ಟಾಗ ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಒಂದ್ ಸ- ಸಮುದಾಯದಂತವ್ರು ಒಂದ್ ಮಾದಿಗರೇ ಆಗ್ಲಿ ಯಾರಾಗ್ಲಿ ಒಂದು ಹೋರಾಟ ಮಾಡ್ತಾವ್ರೆ. ಹೋರಾಟ ಮಾಡಿ ಏನ್ ಮಾಡ್ತಾವ್ರೆ? ಏ ಇದು ಬೇಡ ರೀ, ಆರ್ ಆರ್ ಪರ್ಸೆಂಟ್ ಕೊಟ್ರ ಕೊಟ್ರಿ, ಅವ್ರ ಕೈ ದೇವ್ರು ಕೊಡ್ಲಿದ್ ಮಾಡ್ರಿ. ಒಂದು ಪರ್ಸೆಂಟ್ ಜನ ಅವ್ರೆ, ಇನ್ನೊಬ್ರು ನೊಂದಂತವ್ರು ಅಲೆಮಾರಿಗಳು, ಆ ಅಲೆಮಾರಿಗಳಿಗೆ ಅವ್ರು ಕೊಡಿ. ಅಲ್ಲ, ಪ್ರತಿಯೊಬ್ಬರು ಅವರೇ, ಇದು ಒಂದ್ ಜಾತಿ ಐತೆ ಅಲೆಮಾರಿಯಲ್ಲಿ, ಅವ್ರು ಕೊಡಿ, ಅವ್ರಿಗೊಂದ್ ಪರ್ಸೆಂಟ್ ಕೊಡಿ ಅಂತ ಹೇಳಿದ್ರೆ ಅವ್ರು ಹೆಂಗ್ ಉದ್ಧಾರ ಆಗೋದು? ನೀವೇ ಉದ್ಧಾರ ಆಗ್ಬೇಕು. ಇವಾಗ ಮೆಡಿಕಲ್ ಇದ್ರಲ್ಲಿ ಯಾರ ಕೈಯಲ್ಲಿ ಐತೆ? ಮಾದಿಗರ ಕೈಯಲ್ಲಿ ಐತೆ. ಇಂಜಿನಿಯರ್ ಕಾಲೇಜ್ ಮಾದಿಗರ ಕೈಯಲ್ಲಿ ಐತೆ. ಬೇರೆ ಡಿಪಾರ್ಟ್ಮೆಂಟ್ಗಳೆಲ್ಲ ಅವರು ಇದಾವ್ರೆ, ಎತ್ತರ ಬೆಳೆಯವ್ರೆ. ಬೆಳೆದ್ರೆ ಕೂಡ ನೀನು ಇಲ್ಲಿ ಬಂದು ಕೇಳ್ತೀಯಲ್ಲ, ಅವ್ರಿಗೊಂದ್ ನ್ಯಾಯ ಕೊಡಿಸ್ಬೇಕಲ್ಲ. ಅವರು ಏನೋ ಏನ್ ಮಾಡ್ತಿದ್ದಾಗ ಅವ್ರೆ ಯಾರು ಫಸ್ಟ್ ಕೊಡ್ಬೇಕಾಗಿತ್ತು? ತಳಮಟ್ಟದಾಗಿರೋಂಥವ್ರು ಯಾರು ನೊಂದಂತವ್ರು ಅವ್ರು ಕೊಡ್ಬೇಕು. ನೀವು ಇಂಜಿನಿಯರ್ ಡಿಪಾರ್ಟ್ಮೆಂಟ್ಗಳು ಅದು ಇದೆಲ್ಲ ಮಾಡ್ಕೊಂಡು, ಇವಾಗ ಮೆಡಿಕಲ್ ಕಾಲೇಜಿಗೆ ಮಾಡ್ಕೊಂಡು, ಇವಾಗ ನೀವು ತಿರ್ಗಾ ರಿಸರ್ವ್ ಬೇಕು ರಿಸರ್ವ್ ಬೇಕು ಅಂತ ಹೇಳಿದ್ರೆ ಏನ್ ಅರ್ಥ?
ಸರ್, ಈಗ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ
ಆಮೇಲೆ ಬ್ಯಾಕ್ಲಾಗ್ ಇದ್ದಾವು, ಬ್ಯಾಕ್ಲಾಗ್ ಹುದ್ದೆಗಳು ಸಮನಾಗಿ ಹಂಚ್ಬೇಕು. ಇವ್ರೇನಂದ್ರೆ ನಾನೇ ಇದ್ದೀನಿ, ನಾನೇ ಸರ್ವಾಧಿಕಾರ, ಸ್ಟಾಪ್ ಮಾಡು, ನಮ್ಮ ಇರೋರಿಗೆ ಫಸ್ಟ್ ಮೈಸೂರು ವ್ಯಾಪ್ತಿಯಲ್ಲಿ ನನ್ನ ಮನೆ ತನಕ ಮುಚ್ಚು, ಆಮೇಲೆ ಇದು ಗುತ್ತಿಗೆದಾರರು ನಮ್ಮ ಮನೆಗೆ ಕೊಡು, ಪರ್ಸೆಂಟೇಜ್ ನಮ್ಮ ಮನೆಗೆ ಹೋಗ್ಲಿ ಅಂತ ಹೇಳ್ತಾರೆ.
ಸರ್, ಈಗ ಪ್ರತಿಭಟನೆ ಹಮ್ಮಿಕೊಂಡಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಮಂತ್ರಿಗಳು ಯಾರೋ ತಮ್ಮ ಹತ್ರ ಬಂದು ಮನವಿ ಪತ್ರ ತಗೊಂಡು ಏನಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ರೆ ಸರ್?
ಸರ್, ಅದು ಮುಖ್ಯಮಂತ್ರಿ ಆಪ್ತ ಕಾರ್ಯದರ್ಶಿಗಳ ಕೈ ಕೊಟ್ಟಿದ್ದೀರಿ, ಸಾಹೇಬರ್ಗೆ ಒಂದು ತಿಳಿಸ್ರಿ, ನಮ್ಮ ಕೂಗು ಅಂತ ತಿಳಿಸಿ, ನಮ್ ನೊಂದಂತವರು ಜನಗಳಿಗೆ ಒಂದು ಮಾರ್ಗದರ್ಶನ ಆಗ್ಲಿ. ಏನು ದೇವರಾಜ ಅರಸ್ ಅಂತ ಬಿಂಬಿಸ್ಕೊಂತಾರ ಅಹಿಂದ ಚಳವಳಿ ನಾಯಕರಂತ ನಮ್ಮ ಸಿ ಎಂ ಅವರು, ಅವ್ರಿಗೊಂದ್ ಸ್ವಲ್ಪ ಇದ್ ಮಾಡ್ರಿ, ಮನವರಿಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.